Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗ್ ಬೆಳಗ್ಗೆನೇ ನಾನು ಬೆಣ್ಣೆ ಕಡ್ದು ಬಿಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಲಡ್ಡು ಮಲಗಿದ್ದ, ಸೊ ಹಾಗಾಗಿ ಫಸ್ಟು ಈ ಕೆಲಸ ಮಾಡೋಣ. ಇಲ್ಲ ಹಾಗೆ ಏನಾಗುತ್ತೆ ಗೊತ್ತಾ, ಮನೆ ಕೆಲಸಕ್ಕಷ್ಟೇ ಸರಿ ಹೋಗುತ್ತೆ, ಇದು ಹಾಗೆ ಬ್ಯಾಕ್ ಉಳಿತಾ ಇದೆ. ಎಕ್ಸ್ಟ್ರಾ ಬಾಕ್ಸ್ ತುಂಬಿ ಮತ್ತೆ ಎಕ್ಸ್ಟ್ರಾ ಉಳಿತಾ ಇರೋದ್ರಿಂದ ಇವತ್ತು ಬೆಳಗ್ಗೆನೇ ನಾನು ಬೆಣ್ಣೆ ತೆಗೆದು ತುಪ್ಪ ಕಾಯಿಸ್ಬಿಡೋಣ ಅಂತ. ನೋಡಿ, ನಾನು ಒಂದು ಈ ದೊಡ್ಡ ಬಾಕ್ಸ್, ಇವಾಗ ಚಾಕ್ಲೇಟ್ ಬಾಕ್ಸ್ಗಳಿರುತ್ತೆ ಗೊತ್ತಾ, ಆ ಬಾಕ್ಸ್ ಆಗೋಷ್ಟು ಕೆನೆನ ಜೋಡಿಸಿಟ್ಕೊಂಡಿರ್ತೀನಿ. ನಾರ್ಮಲಿ ಈ ಈ ಒಂದು ಬಾಕ್ಸ್ ಫಿಲ್ ಆಗಿರುತ್ತೆ, ಅದರ ತುಪ್ಪ ಖಾಲಿ ಆಗೋಷ್ಟರಲ್ಲಿ ಮತ್ತೆ ಈ ಬಾಕ್ಸ್ ತುಂಬಿರುತ್ತೆ. ನನಗೆ ಕರೆಕ್ಟಾಗಿ ಮೆಷರ್ಮೆಂಟ್ ಸಿಕ್ಕಿದೆ. ಸೊ ಹಾಗಾಗಿ ಒಂದು ಫಿಫ್ಟೀನ್ ಡೇಸ್ಗೆಲ್ಲ ಇದು ತುಂಬೋಗುತ್ತೆ. ನಾವು ಒಂದೂವರೆ ಲೀಟ್ರ್ ಹಾಲು ತೊಗೋತೀವಿ. ಸೊ ಹಾಗಾಗಿ ನೋಡಿ, ಇವಾಗ ನಾನು ಇದನ್ನು ತುಂಬಾ ಬೇಗ ಬಂದು ಫಿಫ್ಟೀನ್ ಮಿನಿಟ್ಸ್ ಒಳಗಡೆನೇ ಬೆಣ್ಣೆ ತೆಗಿತೀನಿ. ಹತ್ತತ್ರ ಇಷ್ಟಕ್ಕೆ ನನಗೆ ಒಂದು ಒಂದು ಕಾಲು ಕೆ ಜಿ ಒಂದು ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆ ಬರುತ್ತೆ. ಮಿಕ್ಸಿಲಿ ಒಂದು ಎರಡು ಸ್ಪೂನು ಆಗೋಷ್ಟು ಕೆನೆನ ಹಾಕೋತೀನಿ. ಹಾಗೆ ಒಂದು ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಬಿಟ್ರೆ ವಿತಿನ್ ತರ್ಟಿ ಸೆಕೆಂಡ್ಸ್ ಒಳಗಡೆ ಬೆಣ್ಣೆ ಬಂದುಬಿಡುತ್ತೆ. ಸ್ಪೀಡಾಗಿ ಹಾಕಿದ್ವಿ ಅಂದರೆ ತರ್ಟಿ ಸೆಕೆಂಡ್ಸ್ ಒಳಗೆ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ನಾನು ಎಷ್ಟು ಬೆಣ್ಣೆ ಬಂದಿದೆ ಅಂದರೆ ಒಂದು ಐದರಿಂದ ಆರು ಸಾರಿ ಮಿಕ್ಸಿ ತೊಗೊಂಡಿದ್ದೀನಿ ಅನಿಸುತ್ತೆ. ಅಷ್ಟು ಸಾರಿ ತೊಗೊಂಡ್ಮೇಲೆ ಇಷ್ಟು ಬೆಣ್ಣೆ ನೋಡಿ, ಇಷ್ಟು ಬೆಣ್ಣೆ ಬಂತು. ಇವಾಗ ಹತ್ತತ್ರ ಒಂದರಿಂದ ಒಂದು ಕಾಲು ಕೆ ಜಿಯಷ್ಟು ಬೆಣ್ಣೆ ಬಂದಿದೆ. ಮೋಸ್ಟ್ಲಿ ಇನ್ನೂ ಜಾಸ್ತಿನೇ ಇರ್ಬೋದು, ನನ್ನ ಒಂದು ಅಂದಾಜಷ್ಟಿದೆ ಅಂತ ಅನಿಸುತ್ತೆ. ಹಾಗೆ ಮತ್ತೆ ವೆಯ್ಟ್ ಮಾಡಲ್ಲ, ಮತ್ತೆ ತುಪ್ಪ ಕಾಯಿಸ್ಬೇಕು ಅಂತ ಬೆಣ್ಣೆನ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಲೇಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಇವಾಗಲೇ ತುಪ್ಪನೂ ಕೂಡ ಕಾಯಿಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾ ಎಲ್ಲರೂ ಹೇಳ್ತಾರೆ ಇದನ್ನು ಒಂದು ಎರಡು ಮೂರು ಸರಿ ತೊಳೆಯಲಿಲ್ಲ ಅಂದರೆ ವಾಸನೆ ಬರುತ್ತೆ ಅಂತ. ನಾನು ಹಾಗೆ ಡೈರೆಕ್ಟಾಗಿಯೇ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮಾ ನಾನು ಸ್ಮೆಲ್ ಕೂಡ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮನೆ ತುಂಬ ಒಂದು ಎರಡರಿಂದ ಮೂರು ಅವರ್ವರೆಗೂ ಸ್ಮೆಲ್ ಹೊಟ್ಟೋ ಹೋಗಿರಲ್ಲ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಈ ರೀತಿನ. ನೋಡಿ, ನಾನು ಬೆಣ್ಣೆ ತೆಗಿತಾ ಇದ್ದೀನಿ. ಬಂದ್ಬಿಟ್ಟ ಒಂದೆರಡು ನಿಮಿಷ ಮಲ್ಕೊಂಡವನು ಒಂದು ಸ್ವಲ್ಪ ಆಚೆ ಬಿಟ್ಟರೆ ಸಾಕು, ಕೆಳಗಡೆ ಬಂದು ಕಾಲಿಟ್ಕೊಂಡು ನಿಂತ್ಕೋತಾನೆ. ಎಷ್ಟಂದ್ರೂ ಮತ್ತೆ ತಿರ್ಗಾ ಮಲ್ಕೊಳ್ಳೇ ಇಲ್ಲ ಅವನು. ಹಾಗಾಗಿ ಮತ್ತೆ ನೋಡಿ, ಇವಾಗ ಕೂಡ ಎಡಿಟಿಂಗ್ ಟೈಮಲ್ಲೂ ಇಲ್ಲೇ ಇದ್ದಾನೆ. ಹಾಂ, ಕಾಲು ಹಿಂಗೆ ಇಟ್ಕೊಂಡೇ ಇರ್ತಾನೆ, ಎಲ್ಲ ಮನೆ ಕೆಲಸ ಆಗೋವರೆಗೂ ಹೀಗೆ ಎತ್ಕೊಂಡೇ ಇರಬೇಕು. ನೋಡಿ, ಇಷ್ಟು ಬೆಣ್ಣೆ ಬಂದಿದೆ ಫಿಫ್ಟೀನ್ ಡೇಸ್ಗೆ. ಹಾಗೆ ನಾನು ಯಾ ಬೆಣ್ಣೆ ಇನ್ನೂ ಕಾಯ್ತಾ ಇರುತ್ತಲ್ಲ, ಹಾಗೇ ಮೆಂತ್ಯಕಾಳು, ಹಾಗೆ ಎರಡು ಲವಂಗ ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಲವಂಗ ಹಾಕಿ ತುಂಬ ಒಳ್ಳೆ ಘಮ ಕೊಡುತ್ತೆ ಲವಂಗ ಮಾತ್ರ.
ಹಾಗೆ ಈ ವೀಳ್ಯದೆಲೆಗೆ ಸ್ವಲ್ಪ ಸುಣ್ಣ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ತುಪ್ಪಕ್ಕೆ ಹಾಕಿ
ತುಂಬ ಚೆನ್ನಾಗಿರುತ್ತೆ ಅಂತ ನನಗೆ ನಮ್ಮ ಪರಿಚಯದೊಂದು ಅಕ್ಕ ಹೇಳಿದ್ಲು. ಸೊ ಹಾಗಾಗಿ ನಾನು ಈ ರೀತಿ ಒಂದ್ಸರಿ ಟ್ರೈ ಮಾಡೋಣ. ನಾನು ಎಲೆಗೆ ಹಾಕ್ಬಿಟ್ಟೇನೆ, ಇವಾಗ ಹಾಕ್ತಾಯಿದ್ದೀನಿ. ನಾನೆಲ್ಲ ಮೊದಲೇ ಹಾಕ್ಬಿಡ್ತೀನಿ.
ಆಲ್ಮೋಸ್ಟ್ ತುಪ್ಪ ರೆಡಿ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಮುಗೀತು. ಆ ವೀಳ್ಯದೆಲೆ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಾಗಿದೆ. ನಿಜ ವೀಳ್ಯದೆಲೆ ತಿಂತಾಯಿದ್ರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ನನಗೆ ಆಮೇಲೆ ಅನ್ನಿಸ್ತಾ ಇತ್ತು ಇನ್ನೂ ಒಂದು ವೀಳ್ಯದೆಲೆ ಹಾಕೋಣ, ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಹಾಗೆ ಅಂತ. ಹಾಂ, ನಾನು ರೆಕಾರ್ಡ್ ಮಾಡ್ತಾಯಿದ್ದೀನಿ, ಅವನೂ ಬರ್ತಾನೆ ಇಲ್ಲಿ, ನಾನು ರೆಕಾರ್ಡ್ ಮಾಡ್ತೀನಿ ಅಂತ. ಇಲ್ಲಿ ನೋಡಿ, ಅವನೇ ಮಾತಾಡ್ತಾನಂತೆ ನೋಡಿ. ಎದ್ದೇಳ್ಸ್ಮ ಅಣ್ಣನ, ಎದ್ದೇಳ್ಸು ಅಣ್ಣ, ಎದ್ದೇಳು ಅವನು, ಎದ್ದೇಳ್ಸು. ಹಾಂ, ಎದ್ದೇಳ್ಸು ಅಣ್ಣ, ಅನ್ನ ಎದ್ದೇಳು ಅಣ್ಣ ಪ್ಲೀಸ್ ಅನ್ನ ಹೇಳ್ಸ್ಮ, ಎದ್ದೇಳ್ಸು, ನಾನು ಎದ್ದಿದ್ದೀನಿ ಎದ್ದೇಳು ಅನ್ನು. ಹಾಂ, ಏನಮ್ಮ ಏನ ವೇಟ್ ಆಗ್ತೈತೆ ಮನೆ ಅವನಿಗೆ, ತಗಿಮ ಪಿಲ್ಲೋ ತಳ್ತಾ ನೋಡಿಲ್ಲ ಅವನು. ಹಾಂ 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 ಏ ಚಿನ್ನು ಚಿನ್ನ ಹೇಳೋನು ಅಣ್ಣಂಗೆ. ಹಾಂ, ಎದ್ದೇಳೋನು, ಏಟಾಕು ಅಣ್ಣಂಗೊಂದು ಹೆಬ್ರಿಸು, ಎದ್ದೇಳ್ಸ್ಮಾ. ಕೊಡು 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 ಚಿನ್ನ, ಕೊಡುಮ್ಮ ಕೊಡುಮ್ಮ.
ಹಾಗೆ ತುಪ್ಪ ಕೂಡ ಕಾಯಿಸಿದ್ದೆ, ಅದು ತಣ್ಣಗಾಗಿತ್ತು, ಬಾಕ್ಸ್ಗೆ ಹಾಕಿ ತೆಗೆದಿಡ್ತಾ ಇದ್ದೀನಿ ನೋಡಿ. ಇಷ್ಟು ತುಪ್ಪ ಬಂದಿದೆ.
ನೋಡಿ, ಸ್ವಲ್ಪ ನಾನು ಪೇಪರ್ ಅವಲಕ್ಕಿನ ಮನೇಲಿ ತಿನ್ನಕ್ಕೆ ಮಾಡಿಟ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಒಂದು ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಇದು ಸ್ವಲ್ಪ ಒಣಗಬೇಕು, ಅಂದರೆ ಬಿಸಿ ಬಿಸಿ ಇದ್ದಾಗ ಮೆತ್ತಗೇನೆ ಫೀಲ್ ಆಗುತ್ತೆ. ಆಮೇಲೆ ನಾವು ತುಂಬ ಜಾಸ್ತಿ ರೋಸ್ಟ್ ಮಾಡಿಬಿಟ್ರೆ ಅದು ಟೇಸ್ಟೇ ಚೆನ್ನಾಗಿ ಹೊಟ್ಟೋಗ್ಬಿಡುತ್ತೆ, ಏನೂ ಚೆನ್ನಾಗಿರಲ್ಲ. ಸೊ ಹಾಗಾಗಿ ನಾನು ಈ ಥರ ಕೈಯಲ್ಲೇ ಒಂದು ಮೀಡಿಯಮ್ ಹೀಟಲ್ಲಿ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನೀಗ ಅವಲಕ್ಕಿಗೆ ಈ ಥರ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಉದ್ದಕ್ಕೆ ಸೀಲ್ ಇಟ್ಕೊಂಡಿದ್ದೀನಿ. ನೀವು ಮತ್ತೆ ಇದ್ರ ಜೊತೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಒಂದು ಐದಾರು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಬಾದಾಮಿನ ಎರಡು ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜ, ಹಾಗೆ ಹುರುಗಡಲೆ, ಕರಿಬೇವಿನ ಸೊಪ್ಪು. ನಾನಿದು ನಮ್ಮೂರಲ್ಲಿ ಕೊಟ್ಟಿರ್ತಾರಲ್ವ, ಸೊ ಒಣಗಿಸ್ಬಿಟ್ಟು ಇಟ್ಟಿರ್ತೀನಿ, ಸೊ ಆಗಾಗ ಆ ಥರ ಇರುತ್ತೆ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ.
ಇದ್ರ ಜೊತೆಗೆ ಹಾಗೆ ಗೋಡಂಬಿ ಕೂಡ ಹಾಕ್ತಾಯಿದ್ದೀನಿ. ಗೋಡಂಬಿ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾಲಿ ಆಗಿತ್ತು, ಸೊ ಹಾಗಾಗಿ ಅದನ್ನು ತರಿಸ್ಕೊಂಡಿದ್ದೀನಿ. ಅದನ್ನು ಒಂದೆರಡು ಹಾಕ್ತೀನಿ, ಚೆನ್ನಾಗಿರುತ್ತೆ. ಈಗ ಎಲ್ಲನೂ ಫ್ರೈ ಮಾಡ್ಕೊತೀನಿ. ಜಸ್ಟ್ ನಾರ್ಮಲಾಗಿ ಎಲ್ಲ ಫ್ರೈ ಮಾಡ್ಕೊಳ್ಳಿ. ನೋಡಿ, ಸೊ ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಮೇಲ್ಗಡೆ ಅಷ್ಟೇ ಬ್ಲ್ಯಾಕಾಗಿ ಒಳಗಡೆ ಬೆಂದಿರಲ್ಲ, ಕ್ರಿಸ್ಪ್ ಆಗಿರಲ್ಲ. ನೋಡಿ, ಹಾಗೆ ಬಾದಾಮಿ ಗೋಡಂಬಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಏನೇನಿತ್ತು, ಹಸಿರು ಮೆಣಸಿನ್ಕಾಯಿ, ಹುರ್ಗಡ್ಲೆ ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಎಲ್ಲನೂ ಕೂಡ ಒಟ್ಟಿಗೆ ಹಾಕೊಂಬಿಟ್ಟೆ. ಇವಾಗ ಇದನ್ನು ಒಂದು ಒಗ್ಗರಣೆ ಥರ ಮಾಡ್ಕೋಬೇಕು. ಸೊ ಹಾಗಾಗಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡೇ ಫ್ರೈ ಮಾಡ್ಕೋಬೇಕಾಗತ್ತೆ ಎಲ್ಲ. ಈಗ ನೋಡಿ, ಎಲ್ಲ ಸ್ವಲ್ಪ ಕ್ರಿಸ್ಪಿಯಾಗಿದೆ. ಈ ಟೈಮಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಮ್ಮ ನಮ್ಮ ಮೆಷರ್ಮೆಂಟ್ಗೆ ತಕ್ಕಾಗೆ ಉಪ್ಪು ಹಾಕ್ಕೊಳ್ಳೋದು. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬಿಟ್ರೆ ಆಗೋಯ್ತು. ಅರಿಶಿನ ಪುಡಿ ಹಾಕಬೇಕಾದ್ರೆ ಫ್ಲೇಮ್ ಆಫ್ ಮಾಡ್ಕೊಬಿಡಿ. ಆಫ್ ಮಾಡ್ಕೊಂಡು ಹಾಕ್ಕೊಂಡ್ರೆ. ಹಾಗೆ ಇವತ್ತು ಸಂಡೇ ಆಗಿರೋದ್ರಿಂದ ಸಂಜೆ ಎಲ್ಲಾದರೂ ಆಚೆ ಕಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಎಲ್ಲೋ ಹೋಗೋದು, ನಮಗೆ ಹತ್ತಿರ ಅಂದ್ರೇ ಫೋರಮ್ ಮಾಲ್ ಇದೆ. ಸೊ ಹಾಗಾಗಿ ಅಲ್ಲೇ ಹೋಗೋಣ. ವಿತಿನ್ ಟೆನ್ ಮಿನಿಟ್ಸ್ ಒಳಗಡೆನೇ ನಾವು ಅಲ್ಲಿ ರೀಚ್ ಆಗ್ತೀವಿ. ಸೊ ಅಷ್ಟು ಹತ್ತಿರ ಇದೆ. ಸೊ ಹಾಗಾಗಿ ಅಲ್ಲೇ ನಾವು ನಾರ್ಮಲ್ ಮಾಲ್ಗೆ ಅಂತ ಹೋದರೆ ಅಲ್ಲೇ ಹೋಗ್ತೀವಿ. ಹೋಗೋಣ, ಮನೇಲೇ ಇರ್ತೀನಲ್ವ, ಬೇಜಾರಾಗ್ತಿರತ್ತೆ. ಅಲ್ಲದೆ ಈಗೆಲ್ಲ ಫಿಫ್ಟಿ ಪರ್ಸೆಂಟ್ ಆಫ್ ಬೇರೆ ಬಂದಿರುತ್ತಲ್ಲ, ಒಂದ್ಸರಿ ನೋಡ್ಕೊಂಡು ಬರೋಣ, ಬರ್ಡೇಗೆ ಏನಾದರೂ ತೊಗೊಳಕ್ಕಾಗುತ್ತೆ ಅಂತ ಬಂದ್ವಿ. ಈ ಸರಿ ಎಷ್ಟು ರಶ್ ಇತ್ತು ಅಂದರೆ ಒಳಗಡೆ ಹೋಗಬೇಕಾದ್ರೆ ನಾವು ಫಸ್ಟ್ಗೆ ಅಂದರೆ ಒಂದು ಸೆಕೆಂಡ್ ಕಾರ್ನರ್ಗೆ ನಮ್ಮ ಕಾರ್ ನಿಲ್ಸೋಕ್ಕೆಲ್ಲ ಜಾಗ ಇತ್ತು. ಬಟ್ ಈ ಸರಿ ನೆಕ್ಸ್ಟ್ ಮೇಲೆ ಇನ್ನೂ ಮೇಲೆ ಹೋಗಬೇಕು ಆಗಿತ್ತು. ಅಲ್ಲಿ ಈ ರೀತಿ ಒಂದು ಬಸ್ ಮಾಡಿದರು, ತುಂಬ ಚೆನ್ನಾಗಿದೆ ಅನಿಸ್ತಾಯಿತ್ತು. ಸೊ ಹಾಗಾಗಿ ಅಲ್ಲಿ ಲಡ್ಡು ಕೂರಿಸ್ಬಿಟ್ಟು ವೀಡಿಯೋ ಮಾಡೋಣ ಅಂದರೆ ಲಡ್ಡು ಏನಂದರೂ ಕುತ್ಕೊಳ್ಳೇ ಇಲ್ಲ, ಅಲ್ಲಿ ತುಂಬ ಹಠ ಮಾಡ್ತಾಯಿದ್ದ. ಸೊ ಮತ್ತೇನು ಮಾಡೋದು. Laddu laddu sale under four ninety nine. ಇಲ್ಲಿ ನೋಡಿಕೊಂಡ್ರೆ ತಗೋಬೋದು ಅಲ್ಲ. ಇಲ್ಲೂ ಡಿಸೈನರ್ಸ್. ಹಾಗೆ ಯು ಎಸ್ ಪೋಲೋ ಶರ್ಟ್ಗಳ ಮೇಲೆ buy two get two offer ಇತ್ತು. ನಾವು ಆಲ್ಮೋಸ್ಟ್ ಯಾವಾಗ್ಲೂ ವರ್ಷಕ್ಕೊಂದ್ಸರಿ ಆಫರ್ ಇದ್ದಾಗೇ ವಿನಯ್ ಜಾಸ್ತಿ ತೊಗೊಬಿಡ್ತಾರೆ.
ಇದು ಯಾವಾಗಲೂ ಬರಲ್ಲ, ವರ್ಷಕ್ಕೆ ಒಂದು ಸಾರಿ ಅಷ್ಟೇ ಬರುತ್ತೆ. ಅಂದರೆ ಎಲ್ಲೋ ಒಂದು ಫೋರ್ ಡೇಸ್ ಟೂ ಡೇಸ್ ಅಷ್ಟೇ ಇರುತ್ತೆ. ಹಾಗಾಗಿ ಅಲ್ಲಿ ಒಂದು ಬ್ರ್ಯಾಂಡ್ಗೆ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರು ಇವ್ರಿಗೆ ಫ್ರೆಂಡ್ ಆಗಿರೋದ್ರಿಂದ ಬಂದ ತಕ್ಷಣ ಕಾಲ್ ಮಾಡಿ ಹೇಳಿದರು. ಸೊ ಹಾಗಾಗಿ ಇವತ್ತು ಬಂದಿದ್ದಾಯಿತು ನಾವು. ಒಂದಷ್ಟು ಜೀನ್ಸ್ಗಳು ಅದೆಲ್ಲ ತೊಗೊಂಡ್ರು. ಏನೇನು ತೊಗೊಂಡ್ರು, ಯಾವ್ದ್ಯಾವ್ದು ತೊಗೊಂಡ್ರು ಅಂತಲೂ ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ.
ಹ್ಞೂ ಹ್ಞೂ
ಇದನ್ನ ಪೆನ್ಸಿಲ್ ಹಾಕೊಂಡಿಲ್ಲ, ಇದು ಸರಿಯಾಗಿಲ್ಲ, ಇದು ಬೇಡ, ಇದನ್ನೇ ತಗೋತೀನಿ.
ಹ್ಞೂ ಏನು ಇದರಲ್ಲೂ ಇರುತ್ತೆ, ಎಲ್ಲದರಲ್ಲೂ ಇರುತ್ತೆ ಅದು.
ಏ ಏ, ಇಲ್ಲ, ಇದು ತಗೋತೀನಿ. ಇದರಲ್ಲೂ ಐತೆ,
ಇದು ರೆಡ್ಡು ಇದೆ ನೋಡು, ರೆಡ್ಡು ಚೆನ್ನಾಗಿದೆ, ಅದರಲ್ಲೂ ಇದೆ ಸೇಮ್, ಎಲ್ಲದಕ್ಕೂ ಇರುತ್ತೆ ಮಗನೇ.
ಅದೇ ಥರನೇ ಐತೆ ಇದು ನೋಡು.
ಅದೇ ತಗೋತೀಯಾ? ಓಕೆ ಡನ್, ಗ್ರೀನೇ ತಗೋ.
ಹಾಗೆ ಮ್ಯಾಕ್ಸಲ್ಲಿ ಕೂಡ ಏನೋ ಆಫರ್ ಇದೆ ಅಂತ ಹೋದ್ವಿ, ಬಟ್ ಅಂತ ಏನೋ ಆಫರ್ ಕೊಟ್ಟಿರಲಿಲ್ಲ. ನನ್ನ ಕುರ್ತೀಸ್ ನೋಡೋಣ ಅಂತ ಹೋಗಿದ್ದು, ಬಟ್ ಕುರ್ತಿ ಯಾವುದೂ ಇಷ್ಟ ಆಗಲಿಲ್ಲ. ಹಾಗೆ ಇಲ್ಲೊಂದು ಇವೆಂಟ್ ನಡೀತಾ ಇದೆ ನೋಡಿ. ಈ ಇವೆಂಟಲ್ಲಿ ಇವಾಗ ಪಾರ್ಟಿಸಿಪೇಟ್ ಮಾಡೋದು. ಅಲ್ಲಿ ಬ್ಯಾಕ್ ಸೈಡು ಒಂದು ಗೇಮ್ ಆಗ್ತಿದೆ, ಆ ಹೆಸರೇನು ಹೇಳ್ತಾರಂತ ನಂಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಅದನ್ನು ಪಾರ್ಟಿಸಿಪೇಟ್ ಮಾಡೋಣ ಅಂತ ಹೋಗಿದ್ರು ವಿನಯ್, ಬಟ್ ಟೈಮ್.
ನೋಡಿದ್ರಲ್ಲ ಫ್ರೆಂಡ್ಸ್, ಮಾಲ್ಗೆ ಹೋಗಿದ್ವಿ. ಎಷ್ಟೋ ಅಂದರೆ ಹೆಚ್ಚು ಕಡಿಮೆ ಒಂದು ಫಿಫ್ಟೀನ್ ಕೆವರೆಗೂ ಬಿಲ್ ಹಾಕ್ಕೊಂಡು ಬಂದಿದ್ದೀವಿ. ಏನೇನು ತೊಗೊಂಡಿದ್ದೀನಿ ಏನು ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋಲಿ ತೋರಿಸ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಈ ವಿಡಿಯೋ. ಅದನ್ನೆಲ್ಲ ನಿಮ್ಗೆ ಡೀಟೇಲಾಗಿ ಹೇಳಿ ಅದನ್ನೆಲ್ಲ ತೋರಿಸ್ತೀನಲ್ವ, ಸೊ ಲೆಂತಿ ಆಗಿಬಿಡುತ್ತೆ. ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ನನ್ನ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಮುಂದಿನ ವೀಡಿಯೋದ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಮುಂದೆ ವರಮಹಾಲಕ್ಷ್ಮಿ ಪೂಜೆಗೆ ಡೆಕೋರೇಟಿವ್ ಐಟಮ್ಸ್ನ ಮನೇಲಿ ಮಾಡೋದು, ಹಾರ ಆಗಲಿ ಪ್ರತಿಯೊಂದನ್ನು ನನ್ನ ಕೈಲಿ ನನಗೆ ಬಂದಿರೋ ಐಡಿಯಾ ಪ್ರಕಾರ ನಾನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ, ತುಂಬ ಎಫರ್ಟ್ ಹಾಕಿ ಚಿಕ್ಕ ಮಗುನ ಇಟ್ಕೊಂಡು ತುಂಬ ಕಷ್ಟಪಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋಸ್ನ ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾವುದೇ ರೀತಿ ಸಬ್ಸ್ಕ್ರೈಬ್ಗೆ ಪೇ ಮಾಡೋದಿರಲ್ಲ. ಹಾಂ, ಹಾಗಿದ್ರೆ ಬರ್ತೀನಿ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Thank you for watching. Bye.